ನಮ್ಮ ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾದಂಥ ಹಿರಿಯರಾದಂಥ ರಾಮಲಿಂಗಾರೆಡ್ಡಿ ಅವರೇ, ನಮ್ಮ ಶಾಸಕ ಮಿತ್ರರಾದಂಥ ನಮ್ಮ ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿ ಅವರೇ, ರಾಮಮೂರ್ತಿ ಅವರೇ, ಜಯನಗರ ಶಾಸಕರು, ನಮ್ಮ MD ಅವರು, BMRCL MD Maheshwar Rao ಇದ್ದಾರೆ, ನಮ್ಮ ಬ್ಯಾಂಗ್ಳೂರು ಕಾರ್ಪೊರೇಷನ್ನ ಅಡ್ಮಿನಿಸ್ಟ್ರೇಟರ್ ಉಮಾಶಂಕರ್ ಅವರಿದ್ದಾರೆ, ಚೋಳನ್ ಅವರಿದ್ದಾರೆ, BMRD MD ಅವರು, ಎಲ್ಲ ಮಾಧ್ಯಮ ಮಿತ್ರರೇ, ಎಲ್ಲ ಮುಖಂಡರುಗಳೇ, ಎಲ್ಲ ಸ್ನೇಹಿತರೇ, ಇದು ಬೆಂಗಳೂರು ನಗರಕ್ಕೆ ಒಂದು ಐತಿಹಾಸಿಕವಾದಂಥ ದಿನ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ ಹೇಳಿ. ಸೊ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಮಾತ್ರ ಬಹಳ ಮುಖ್ಯ ಅಂತ ಹೇಳಿ. ಹಂಗೆ ನಾನು ಇವತ್ತು ಹೆಂಗೆ ಬೆಂಗಳೂರು ನಗರದ ಮಂತ್ರಿ ಆಗಿದ್ದೀನೋ, ಹಾಗೆ ರಾಮಲಿಂಗಾರೆಡ್ಡಿಯವರು ಬೆಂಗಳೂರು ನಗರದ ಮಂತ್ರಿ ಹಿಂದೆ ಆಗಿದ್ದರು. ಅವರು ಮತ್ತು ನಮ್ಮ ಮಹೇಶ್ವರ ಜಾಗದಲ್ಲಿ ಕೊರಲ ಅಂತ ಇದ್ರು, ಕರೋಲ, ಅವರಿಬ್ಬರು ಸೇರಿ ಚರ್ಚೆ ಮಾಡಿ ಈ ಒಂದು ಹೊಸ ಮಾದರಿಯ ಟ್ರಾಫಿಕ್ ಅನ್ನ ಮೆಟ್ರೋನೂ ಓಡಾಡಬೇಕು, ನಮ್ಮ ವಾಹನಗಳಿಗೂ ಕೂಡ ಅನುಕೂಲ ಆಗಬೇಕು ಅಂತೇಳಿ ಈ ಡಬಲ್ ಡೆಕ್ಕರ್ ಮಾಡೆಲ್ ಅನ್ನ ಮೊದಲನೇ ಬಾರಿಗೆ ತಂದಿದ್ದಾರೆ. ಇದು ಅವರು ಇದನ್ನ ತಂದಿರೋದ್ರಿಂದ, ಅವರು ಮಂತ್ರಿಯಾಗಿದ್ದ ಇದನ್ನ ಪ್ರಾರಂಭ ಮಾಡೋದ್ರಿಂದ ಇವತ್ತು ನಾನು ಬಂದು ಅದನ್ನ ಉದ್ಘಾಟನೆಯನ್ನ ಮಾಡುವಂತ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ಇದಾದ್ಮೇಲೆ ನಾನು ನಾಗ್ಪುರಕ್ಕೂ ಹೋಗಿ ನೋಡ್ಕೊಂಡು ಬಂದಿದ್ದೇನೆ. ನಾಗ್ಪುರದಲ್ಲೂ ಕೂಡ ಕೆಲವು ಭಾಗದಲ್ಲಿ ಇಂಥ ಒಂದು ಪ್ರಯೋಗ ಮಾಡಿದ್ದಾರೆ. ಈಗ ನಾನು ಇದನ್ನು ನೋಡಿ ಎಲ್ಲೆಲ್ಲಿ ಇದನ್ನ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯನೋ, ಮುಂದಕ್ಕೆ ಎಲ್ಲಿ ನಾವು ಹೊಸದಾಗಿ ಮೆಟ್ರೋ ಮಾಡಬೇಕು ಅಂತಿದ್ದೀವಿ. ಅಲ್ಲೆಲ್ಲ ಕಡೆ ಕೂಡ ಈ ರೀತಿ ಈ ಡಬಲ್ ಡೆಕ್ಕರ್ ಸಿಸ್ಟಮ್ ಅನ್ನ ಹಣ ಹೆಚ್ಚಿಗೆ ಖರ್ಚಾದ್ರೂ ಚಿಂತೆ ಇಲ್ಲ, ನಾವು ಲ್ಯಾಂಡ್ ಅಕ್ವಿಷನ್ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಈ ಮಾದರಿಯಲ್ಲೇ ನಾವು ಮಾಡಬೇಕು ಅಂತೇಳಿ ನಾನು ತೀರ್ಮಾನವನ್ನ ಮಾಡಿದ್ದೇನೆ. ಇದನ್ನ ನಾವೆಲ್ಲ ಸಹೋದ್ಯೋಗಿಗಳು ಕೂಡ ಮುಖ್ಯಮಂತ್ರಿ ಆದಿಯಾಗಿ ನಾನು ಈ ವಿಚಾರವನ್ನು ಚರ್ಚೆ ಮಾಡಿ ಒಂದು ಟೀಮನ್ನು ಕೂಡ ನಾನು ನಾಗ್ಪುರಕ್ಕೆ ಕಳಿಸಿದ್ದೆ. ನಮ್ಮ ಕಾರ್ಪೊರೇಷನ್ ಅವರು, ನಮ್ಮ BBMP ಅವರು, ನಮ್ಮ ಮೆಟ್ರೋ ಅವರು ಕೂಡ ಎಲ್ಲ ಹೋಗಿ ಒಂದು ತಂಡ ಹೋಗಿ ಲೈಟ್ಗಳು ಹೆಂಗಿರಬೇಕು, ಯಾವ ರೀತಿಯಿಂದ ಸಿಸ್ಟಮಲ್ಲಿ ಅಲ್ಲೇನಿದೆ, ನಮ್ಮಲ್ಲೇ ನಾವು ಮಾಡಿದ್ದೀವಿ, ಇದನ್ನೆಲ್ಲ ಮಾಡಿ ಒಂದು ರಿಪೋರ್ಟ್ ಕೂಡ ಅವರು ಎಲ್ಲ ತಂದು ಕೊಟ್ಟಿದ್ದಾರೆ. ಒಟ್ಟಾರೆ ನಾನು ಈ ಒಂದು ಯೋಜನೆ, ಇದೊಂದು ಸಾಕ್ಷಿ ಗುಡ್ಡೆ ಇದ್ದಂಗೆ, ಇದಕ್ಕೆ ಕಾರಣಕರ್ತರಾಗಿದ್ದವರು ಅಂದಿನ ಬೆಂಗಳೂರು ನಗರದ ಮಂತ್ರಿಗಳಾಗಿದ್ದಂಥ ರಾಮಲಿಂಗಾರೆಡ್ಡಿಯವರು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇದು ರಾಮಲಿಂಗಾರೆಡ್ಡಿ ಮಾಡಲಿದು. ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ಯಾವುದೇ ಆದರೂ ಇದು ರಾಮಲಿಂಗಾರೆಡ್ಡಿ ಮಾಡಲ್ ಅಂತ ನಾನು ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇನ್ನು ಮುಂದಕ್ಕೆ ಕಾರ್ಪೊರೇಷನ್ ಮತ್ತು BMRC ಇಬ್ರು ಹಣನ ಹಂಚ್ಕೊಳ್ತಾರೆ. ಇದನ್ನು ಮಾಡ್ಬೇಕಾದ್ರೆ ಅವ್ರಿಗೆ ಎಷ್ಟು ಖರ್ಚು ಬೀಳ್ತದೆ, ನಮ್ಗೆ ಎಷ್ಟು ಖರ್ಚು ಬೀಳ್ತದೆ ಅಂತ ಹೇಳಿ ಇಬ್ರು ಶೇರ್ ಮಾಡಬೇಕು ಅಂತ ನಾವು ಹೇಳಿದ್ದೇವೆ. ಅದಕ್ಕೂ ಕೂಡ ಅವರು ಇಬ್ರು ಕೂಡ ಕಾರ್ಪೊರೇಷನ್ ಮತ್ತು BMRCL metro ಇಬ್ರು ಕೂಡ ಹಂಚ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಇದಕ್ಕೆ ಇವತ್ತು 5.25 ಕಿಲೋಮೀಟರ್ ನಾವು ಮಾಡಿದ್ದೇವೆ. 5.25 ಕಿಲೋಮೀಟರ್. ಇನ್ನ ಸ್ವಲ್ಪ ಪ್ಯಾಚಸ್ ಇದೆ, ಅದೆಲ್ಲ ಜಾಯಿನ್ ಆಗ್ತದೆ. ಇದಕ್ಕೆ 450 ಕೋಟಿ ರೂಪಾಯಿ ಇದಕ್ಕೆ ಈಗಾಗಲೇ ಖರ್ಚಾಗಿದೆ. ಇದು ಏನು ಜಾಸ್ತಿ ಏನಿಲ್ಲ, ಈಗಿನ ಲೆಕ್ಕಾಚಾರ ಹಾಕಿದ್ರೆ ಜಾಸ್ತಿ ಇಲ್ಲ. ಇವತ್ತು ಬೆಳಗ್ಗೆ ನಾನು ನಮ್ಮ ಚೀಫ್ ಮಿನಿಸ್ಟರ್ ನಾನಿಬ್ರು ಚೆಕ್ ಮಾಡ್ತೇನೆ. ನಾನು, ರಾಮಲಿಂಗಾರೆಡ್ಡಿ ಅವರು, ಚೀಫ್ ಮಿನಿಸ್ಟರ್ ಎಲ್ಲ ಅನೇಕ ವಿಚಾರಗಳೆಲ್ಲ ಇವತ್ತು ಚರ್ಚೆ ಮಾಡ್ತೀವಿ. ಒಂದು 100 ಕಿಲೋಮೀಟ್ರು ನಾವು ಹೊಸ ಸಿಗ್ನಲ್ ಫ್ರೀ ಕಾರಿಡಾರ್ಗಳು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ಫ್ಲೈಓವರ್ಗಳ ಬಗ್ಗೆ ನಾವು ಮಾತಾಡ್ತೀವಿ. ಅದಕ್ಕೆ ಒಂದು 120ರಿಂದ 150 ಕೋಟಿ ರೂಪಾಯಿ ಖರ್ಚಾಗ್ತದೆ ಅಂತೇಳಿ ಒಂದು ಅಂದಾಜು ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಇದು ಡಬಲ್ ಡೆಕ್ಕರ್ಗೆ 5 ಕಿಲೋಮೀಟರ್, 5.5 ಕಿಲೋಮೀಟರ್ಗೆ ಸುಮಾರು 450 ಕೋಟಿ ರೂಪಾಯಲ್ಲಿ ಇವತ್ತು ಆಗಿದೆ. ವಿಶ್ವ ದರ್ಜೆಯಲ್ಲಿ ಈ ಒಂದು ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನ ಇವತ್ತು ನಾವು ಮಾಡಿದ್ದೇವೆ. ಬಹುಶಃ ಈ ಭಾಗದ ಎಲ್ಲ ಜನ ಎಷ್ಟು ಅನುಕೂಲ ಆಗ್ತದೆ ಅನ್ನೋದನ್ನ ಕೆಳಗಡೆ ಹೋಗಿ ನೋಡಬೇಕು, ನೀವು ಮೇಲ್ಗಡೆ ಹೋಗಿ ನೋಡಬೇಕು. ನಿಮ್ಗೆ ಅದು ಲೆಕ್ಕಾಚಾರ ನಿಮ್ಮ ಅನುಭವ ಆಗ್ಬೇಕು, ಮಾಧ್ಯಮದವ್ರಿಗಾಗ್ಲಿ ಯಾರಿಗೇ ಆಗ್ಲಿ. ಸೊ ಅದಕ್ಕೆ ಇವತ್ತು ನಾನು ಬಂದು ಒಂದು ಟ್ರಯಲ್ ರನ್ ಪ್ರಾರಂಭ ಮಾಡಲಿಕ್ಕೆ, ಇನ್ನು ಏನೇನು ಮಿಸ್ಟೇಕ್ಸ್ ಇದೆ ಅದನ್ನೆಲ್ಲ ಕೂಡ ಸೆಟ್ರೇಟ್ ಮಾಡಲಿಕ್ಕೆ, ಜನರಿಗೆ ಇದನ್ನು ಬಿಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಬಂದು ಈ ಟ್ರಯಲ್ ರನ್ ಅನ್ನ ಇವತ್ತು ನಾವು ಪ್ರಾರಂಭವನ್ನು ನಾವು ಮಾಡಿದ್ದೇವೆ. ನಾನು ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಹೊಸದಾಗಿದ್ದಾರೆ ಖಟ್ಟರ್ ಅವರು, ಅವರು ಕೂಡ ನಾನು ಹೇಳಿದ್ದೇನೆ, ನೀವು ಬರಬೇಕು ಅಂತ ಕೂಡ ಅವ್ರಿಗೆ ಹೇಳಿದ್ದೇನೆ, ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೇನೆ, ಮುಖ್ಯಮಂತ್ರಿಗಳಿಗೂ ಹೇಳಿದ್ದೇನೆ. ಸೊ ಎಲ್ಲ ಕಂಪ್ಲೀಟ್ ಆಗಲಿ, ಅವರು ಕೂಡ ಕರ್ಕೊಂಡು ಬಂದು ಒಂದ್ಸತಿ ಬಂದು ಇನ್ಸ್ಪೆಕ್ಷನ್ ಮಾಡಿದ್ರು ಮುಖ್ಯಮಂತ್ರಿಗಳು. ಬಂದು ಇದನ್ನ ನೋಡ್ಕೊಂಡು ಹೋಗಿದ್ರು. ಅದಾದ ಮೇಲೆ ಮುಂದಕ್ಕೆ ಏನೇನು ಬೇಕು ನಾವು ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತೇವೆ. ಸೊ ಇವತ್ತು ಸುಮಾರು 30% ಜನ ಹೊಸೂರೊಳಗೆ ಏನು ಹೋಗ್ತಾರೆ ಅವರೆಲ್ಲರೂ ಕೂಡ ಇದು ಅನುಕೂಲಕ್ಕೆ ಅವ್ರಿಗೆಲ್ಲರೂ ಕೂಡ ಬರ್ತಾ ಇದೆ. ಇವತ್ತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇಂದ ಈ ರಾಗಿಗುಡ್ಡ ಏನು ಜಂಕ್ಷನ್ ಇದೆ, ಇದು ಈ ಭಾಗದ ದಕ್ಷಿಣ ಭಾಗದ ಬೆಂಗಳೂರಿಗೆ ವಿಶೇಷವಾಗಿ ನಮ್ಮ ಕನಕಪುರ ರೋಡು ಜಯನಗರದಿಂದ ಹಿಡಿದು ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ HSR ಲೇಔಟ್ಗೆ ಹೋಗುವಂಥವ್ರಿಗೆಲ್ಲ ಬಹಳ ಅನುಕೂಲ ಆಗ್ತದೆ. ಹೊಸೂರು ರೋಡ್ ಹೋಗೋರು ಕೂಡ ಬಹಳ ಅನುಕೂಲ ಆಗ್ತದೆ, ಮಹದೇವಪುರಕ್ಕೂ ಕೂಡ ಅನುಕೂಲ ಆಗ್ತದೆ. ಸೊ ಹಂಗೆ ಇದು ಒಂದು ದೊಡ್ಡ ಯೋಜನೆ. ಈಗಾಗಲೇ 5 ಲೈನ್ ಪಾರ್ಟ್ ಇರುವಂಥ phase 2 project, elevated metro RV road Bommasandra, ಅದು 9.5 ಕಿಲೋಮೀಟರ್ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. 5,745 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕಾರ್ಯಕ್ರಮ ನಡೀತಾ ಇದೆ. ಈ ಮೇಜರ್ ಸಿವಿಲ್ ಸಿಸ್ಟಮ್ ವರ್ಕ್ ಈಗಾಗಲೇ ಕೆಲಸ ಆಗ್ತಾ ಇದೆ. ಅದು ಕೂಡ ಫೋಟೋ ಸೈಜ್ ಟೆಸ್ಟಿಂಗ್ ಕೂಡ ಈಗಾಗಲೇ ಆಗ್ತಾ ಇದೆ. ಸೊ ಈ ವರ್ಷದ ಕೊನೆಗೆ 8 ಟ್ರಾನ್ಸಿಟ್ 15 ನಿಮಿಷದಲ್ಲಿ ಹೋಗೋ ರೀತಿಲಿ ಇದು ಅನುಕೂಲ ಆಗ್ತಾ ಇದೆ. ಸೊ ಅದು ಕೂಡ ತಮ್ಮ ಗಮನಕ್ಕೆ ನಾನು ಗಮನಿಸ್ತಾ ಇದ್ದೇನೆ.
ಈ ಜೊತೆಗೆ ಜಯದೇವ ಮೆಟ್ರೋ ಸ್ಟೇಷನ್ ಐಕಾನಿಕ್ ಇಂಟರ್ಸ್ಟೇಷನ್, ಅಲ್ಲಿ ರೋಡ್ ಅಂಡರ್ ಪಾಸ್ ಇದೆ, ಫ್ಲೈಓವರ್ ಇದೆ, 5 ಲೈನ್ ಮೆಟ್ರೋ ಪ್ಲಾಟ್ಫಾರ್ಮ್ ಇದೆ. ಸೊ ಮೆಜೈನ್ ಮತ್ತು 6 ಲೈನ್ ಮೆಟ್ರೋ ಪ್ಲಾಟ್ಫಾರ್ಮ್ ಎಲ್ಲ ಕೂಡ ಅದು ಕೂಡ ಇದೆ. ಬಹುಶಃ ಅದು ಕೂಡ ತಾವೆಲ್ಲ ಗಮನಿಸ್ತಾ ಇದ್ದೀವಿ. ಸೊ ಅದರಿಂದ ನಾನು ಮೊದಲಿಗೆ ರಾಮಲಿಂಗಾರೆಡ್ಡಿ ಅವರಿಗೆ ಈ ಸಂದರ್ಭದಲ್ಲಿ, ಯಾಕೆಂದರೆ ಯಾವುದೇ ಆಗಲಿ ಒಬ್ಬ ಪೊಲಿಟಿಕಲ್ ಲೀಡರ್ ಅಧಿಕಾರಿಗಳಿಗೆ ಧೈರ್ಯ ತುಂಬಿ ಮಾರ್ಗದರ್ಶನ ಕೊಡಬೇಕು. ಆ ಕೆಲಸನ ಇವರು ಈ ಜಯನಗರ ಮತ್ತು ಬೊಮ್ಮಸಂದ್ರ ಮತ್ತು ಈ ಒಂದು BTM layout, ಈ ಭಾಗ ಹೊಸೂರು ರೋಡು ಎಲ್ಲರೂ ಕೂಡ ಈ ಭಾಗದ ದಕ್ಷಿಣ ಭಾಗಕ್ಕೆ ಅನುಕೂಲ ಆಗುವಂಥ ಒಂದು ವಿಶೇಷವಾದ ಕಣ್ಣಲ್ಲಿ ನೋಡಿ ಆನಂದಪಟ್ಟು ಮತ್ತು ಪ್ರಯಾಣ ಮಾಡೋಂಥ ಒಂದು ಅವಕಾಶ ನಮ್ಮ ನಾಗರಿಕರಿಗೆ ನಾವು ಇವತ್ತು ಮಾಡಿಕೊಟ್ಟಿದ್ದೇವೆ. ಅದನ್ನು ಜನರಿಗೆ ಪ್ರಾರಂಭಿಕ ಉಪಯೋಗಗಳಲ್ಲಿ ಕೂಡ ಲೇಟ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ನಾನೇ ಬಂದು ಒಂದು ಟ್ರಯಲ್ ರನ್ ಓಡೋಣ ಅಂದರೆ ಓಡೋಣ ಅಂದರೆ ಗಾಡಿ ಓಡಿಸೋಣ ಅಂತೇಳಿ ಇಲ್ಲಿಗೆ ಬಂದಿದ್ದೇನೆ. ಇದು ನನ್ನ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇನ್ನು ಏನಾದ್ರು ಇದ್ದರೆ ತಾವು ದಯವಿಟ್ಟು ಕೇಳೋದಿದ್ರೆ ದಯವಿಟ್ಟು ಕೇಳಿ.